ಯಾದಗಿರಿಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಹಳ್ಳ ಕೊಳ್ಳಗಳು ಭರ್ತಿಯಾಗಿವೆ. ವರುಣನ ಆರ್ಭಟಕ್ಕೆ ಕೆರೆ ಕೋಡಿ ಬಿದ್ದು ಅವಾಂತರವೇ ಸೃಷ್ಟಿಯಾಗಿದೆ. ಯರಗೋಳ ಗ್ರಾಮದ ಕೆರೆ ಕೋಡಿ ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಗ್ರಾಮಕ್ಕೆ ನೀರು ನುಗ್ಗಿ ಹಲವು ಮನೆಗಳು ಜಲಾವೃತವಾಗಿವೆ. ರಭಸವಾಗಿ ಹರಿತಾ ಇರುವಂತಹ ನೀರಿನಲ್ಲಿ ಈಜಾಡ್ತಾ ಇದ್ದಾರೆ ಮಕ್ಕಳು. ಮಕ್ಕಳಿಗೆ ಸ್ವಲ್ಪ ದೊಡ್ಡವರು ತಿಳಿ ಹೇಳಬೇಕಾಗಿದೆ. ಯಾಕೆಂತಂದ್ರೆ ವರುಣನ ಆರ್ಭಟ ಒಂದ್ ಕಡೆ ಇದೆ, ಎಲ್ಲ ಹಳ್ಳ ಕೊಳ್ಳಗಳು ಕೂಡ ತುಂಬಿ ಹರಿತಾ ಇದ್ದಾವೆ. ಈ ಸಂದರ್ಭದಲ್ಲಿ ನೀರೇನಾದ್ರೂ ರಭಸವಾಗಿ ಹರಿದು ಬಂದು ಮಕ್ಕಳು ಕೊಚ್ಕೊಂಡು ಹೋದ್ರೆ ಯಾರು ಹೊಣೆ ಅಂತ ಹೇಳಿ ಇದಕ್ಕೆ ತಿಳಿ ಹೇಳುವಂತಹ ಕೆಲಸವನ್ನ ಕೂಡ ಮಾಡಬೇಕಾಗಿದೆ. ಇಡೀ ಗ್ರಾಮವೇ ಯಾವ ರೀತಿಯಾಗಿ ಈ ಮಳೆ ನೀರಿನಿಂದ ಆವರಿಸ್ಕೊಂಡಿದೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಇನ್ನು ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಇನ್ನೂ ಕೂಡ ನಾಲ್ಕೈದು ದಿನ ಮಳೆಯಾಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಇಡೀ ಗ್ರಾಮ ನೀರಿನಿಂದ ಆವರಿಸ್ಕೊಂಡಿದೆ. ಮಂಡಿಯ ತನಕವೂ ಕೂಡ ನೀರು, ಎತ್ತ ನೀವು ಕಣ್ಣು ಹಾಯಿಸಿದ್ರು ಕೂಡ ನೀರು ಕಾಣ ಸಿಗ್ತಾ ಇದೆ. ಎಲ್ಲೂ ಹೋಗೋದಕ್ಕೂ ಬರೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆಯ ನೀರು ಎಲ್ಲ ಕಡೆ ಆವರಿಸ್ಕೊಂಡಿದೆ.
ತಾಲೂಕಿನ ಯರಗೋಳು ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಎರಡು ದಿವಸ ಧಾರಾಕಾರ ಮಳೆಗೆ ಇವತ್ತೇನೋ ಕೋಡಿ ಎಗ್ರಿ ಇವತ್ತು ಊರು ಒಳಗಡೆ ನೀರು ನುಗ್ಗಿ ಜನರಿಗೆ ಏನದಂದ್ರೆ ಸಂಚಾರ ಮಾಡದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಪರಿ ನೀರು ಏನದ ಒಂದು ಕಡೆಗೆ ಹೋಗ್ಲಿಕ್ಕೆ ಪರಿಹಾರ ವ್ಯವಸ್ಥೆ ಮಾಡ್ತಕ್ಕಂಥ ಮಾಡ್ಬೇಕು. ಯಾಕಂದ್ರೆ ಈಗ ಸುತ್ತಮುತ್ತ ಮನೆಗಳು ಇರೋದ್ರಿಂದ ಯಾವ ಟೈಮ್ನಾಗಾದ್ರೂ ಏನೋ ಅನಾಹುತ ಆಗೋ ಸಂಭವ ಅದ. ಆ ಮುನ್ನೆಚ್ಚರಿಕೆ ವಹಿಸ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡ್ಬೇಕಂತಕ್ಕಂಥದ್ದು ನನ್ನ ಆಗ್ರಹ. ಯಾದಗಿರಿ ತಾಲೂಕಿನ ಯರಗೋಳು ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಎರಡು ದಿವಸ ಧಾರಾಕಾರ ಮಳೆಗೆ ಇವತ್ತೇನೋ ಕೋಡಿ ಎಗ್ರಿ ಇವತ್ತು ಊರು ಒಳಗಡೆ ನೀರು ನುಗ್ಗಿ ಜನರಿಗೆ ಏನದಂದ್ರೆ ಸಂಚಾರ ಮಾಡದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಪರಿ ನೀರು ಏನದ ಒಂದು ಕಡೆಗೆ ಹೋಗ್ಲಿಕ್ಕೆ ಪರಿಹಾರ ವ್ಯವಸ್ಥೆ.